ಇವನು ನನ್ನ ತಮ್ಮ.
ನಿನ್ನೆ ಫೋನ್ ಮಾಡಿದ್ದೆ ನಿಮಗೆ?
ನಿನ್ನೆ ನಾವು ಮದುವೆ ಫಂಕ್ಷನಲ್ಲೆಲ್ಲ ಇದ್ವಿ. ಅದಕ್ಕೆ ನನಗೂ ಮರ್ತೋಯ್ತು ಫೋನ್ ಮಾಡೋಕ್ಕೆ. ಇಲ್ಲಾಂದರೆ ದಿನಾ ಫೋನ್ ಮಾಡ್ತಾಯಿದ್ದೆ. ನಿನ್ನೆ ಫೋನಿಗೆ ಸಿಕ್ಕಿಲ್ಲ. ನನ್ನ ಉಸಿರಿರುವವರೆಗೆ ನಾನು ಹಿಂದುತ್ವಕ್ಕೆ ಹೋರಾಟ ಮಾಡ್ತೇನೆ ಅಂತಿದ್ದ. ಹಂಗೇನೆ ಉಸಿರೇ ನಿಲ್ಲಿಸ್ಬಿಟ್ರು.
ಆರೋಪಿಗಳ ವಿರುದ್ಧ ಆರೋಪಿಗಳ ವಿರುದ್ಧ ತನಿಖೆಯಾಗಬೇಕು.
ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವ್ರು ಯಾರೇ ಆಗಲಿ ಶಿಕ್ಷೆ ಆಗಬೇಕು ಅವರಿಗೆ. ಇನ್ನೊಂದು ಸಲ ಹೀಗೆ ಮಾಡಬಾರ್ದು. 85% ಹಿಂದೂಗಳಿದ್ದು, 15% ಅವರಿದ್ದು. ಎಷ್ಟು ಹೆದರಿಸಿ ಇಷ್ಟೊಂದು ಇದು ಮಾಡಿ ಅಂದರೆ ಅವರಿಗೆ ಭಯನೇ ಇಲ್ಲ. ಹಿಂದೂಗಳು ಹೆದರ್ಕೋಬೇಕು. ನಾವಿರೋದು 85%, ಅವ್ರು ಇರೋದು 15%. ಇವನು ನನ್ನ ತಮ್ಮ.
ನಿನ್ನೆ ಫೋನ್ ಮಾಡಿದ್ದೆ ನಿಮಗೆ?
ನಿನ್ನೆ ನಾವು ಮದುವೆ ಫಂಕ್ಷನಲ್ಲೆಲ್ಲ ಇದ್ವಿ. ಅದಕ್ಕೆ ನನಗೂ ಮರ್ತೋಯ್ತು ಫೋನ್ ಮಾಡೋಕ್ಕೆ. ಇಲ್ಲಾಂದರೆ ದಿನಾ ಫೋನ್ ಮಾಡ್ತಾಯಿದ್ದೆ. ನಿನ್ನೆ ಫೋನಿಗೆ ಸಿಕ್ಕಿಲ್ಲ. ನನ್ನ ಉಸಿರಿರುವವರೆಗೆ ನಾನು ಹಿಂದುತ್ವಕ್ಕೆ ಹೋರಾಟ ಮಾಡ್ತೇನೆ ಅಂತಿದ್ದ. ಹಂಗೇನೆ ಉಸಿರೇ ನಿಲ್ಲಿಸ್ಬಿಟ್ರು.
ಆರೋಪಿಗಳ ವಿರುದ್ಧ ಆರೋಪಿಗಳ ವಿರುದ್ಧ ತನಿಖೆಯಾಗಬೇಕು.
ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವ್ರು ಯಾರೇ ಆಗಲಿ ಶಿಕ್ಷೆ ಆಗಬೇಕು ಅವರಿಗೆ. ಇನ್ನೊಂದು ಸಲ ಹೀಗೆ ಮಾಡಬಾರ್ದು. 85% ಹಿಂದೂಗಳಿದ್ದು, 15% ಅವರಿದ್ದು. ಎಷ್ಟು ಹೆದರಿಸಿ ಇಷ್ಟೊಂದು ಇದು ಮಾಡಿ ಅಂದರೆ ಅವರಿಗೆ ಭಯನೇ ಇಲ್ಲ. ಹಿಂದೂಗಳು ಹೆದರ್ಕೋಬೇಕು. ನಾವಿರೋದು 85%, ಅವ್ರು ಇರೋದು 15%. ಇವನು ನನ್ನ ತಮ್ಮ.
ನಿನ್ನೆ ಫೋನ್ ಮಾಡಿದ್ದೆ ನಿಮಗೆ?
ನಿನ್ನೆ ನಾವು ಮದುವೆ ಫಂಕ್ಷನಲ್ಲೆಲ್ಲ ಇದ್ವಿ. ಅದಕ್ಕೆ ನನಗೂ ಮರ್ತೋಯ್ತು ಫೋನ್ ಮಾಡೋಕ್ಕೆ. ಇಲ್ಲಾಂದರೆ ದಿನಾ ಫೋನ್ ಮಾಡ್ತಾಯಿದ್ದೆ. ನಿನ್ನೆ ಫೋನಿಗೆ ಸಿಕ್ಕಿಲ್ಲ. ನನ್ನ ಉಸಿರಿರುವವರೆಗೆ ನಾನು ಹಿಂದುತ್ವಕ್ಕೆ ಹೋರಾಟ ಮಾಡ್ತೇನೆ ಅಂತಿದ್ದ. ಹಂಗೇನೆ ಉಸಿರೇ ನಿಲ್ಲಿಸ್ಬಿಟ್ರು.
ಆರೋಪಿಗಳ ವಿರುದ್ಧ ಆರೋಪಿಗಳ ವಿರುದ್ಧ ತನಿಖೆಯಾಗಬೇಕು.
ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಅವ್ರು ಯಾರೇ ಆಗಲಿ ಶಿಕ್ಷೆ ಆಗಬೇಕು ಅವರಿಗೆ. ಇನ್ನೊಂದು ಸಲ ಹೀಗೆ ಮಾಡಬಾರ್ದು.
85% ಹಿಂದೂಗಳಿದ್ದು, 15% ಅವರಿದ್ದು. ಎಷ್ಟು ಹೆದರಿಸಿ ಇಷ್ಟೊಂದು ಇದು ಮಾಡಿ ಅಂದರೆ ಅವರಿಗೆ ಭಯನೇ ಇಲ್ಲ. ಹಿಂದೂಗಳು ಹೆದರ್ಕೋಬೇಕು. ನಾವಿರೋದು 85%, ಅವರಿರೋದು 15%.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.